ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ರ Oneindia Kannada YouTube channel. ನಾನು ರಶ್ಮಿ. ಸಾಮಾನ್ಯವಾಗಿ ಯಾರಾದ್ರೂ ತುಂಬಾನೇ ಫೇಮಸ್ ಆಗಿ ಪಬ್ಲಿಕ್ ಫಿಗರ್ ಆಗ್ಬಿಟ್ರೆ ಅವ್ರ ಹಿಂದೆ ಇಪ್ಪತ್ನಾಲ್ಕು ಗಂಟೆ ಕ್ಯಾಮ್ರಾ ಓಡಾಡ್ತಾನೆ ಇರುತ್ತೆ. ಅವ್ರು ಏನೇ ಮಾಡ್ಲಿ, ಕೂತ್ಕೊಳ್ಳಿ, ನಿಂತ್ಕೊಳ್ಳಿ, ಡ್ಯಾನ್ಸ್ ಮಾಡ್ಲಿ ಅಥವಾ ಏನಾದ್ರೂ ಮಾಡ್ಲಿ, ಅವ್ರ ಹಿಂದೆ ಕ್ಯಾಮ್ರಾ ಫಾಲೋ ಮಾಡ್ತಾ ಇರುತ್ತೆ. ಅವ್ರು ಏನೆಲ್ಲ ಮಾಡ್ತಾರೆ ಎಲ್ಲಾನು ಕ್ಯಾಮ್ರಾದಲ್ಲಿ ಸೆರೆ ಹಿಡಿತಾ ಇರುತ್ತೆ. ಏನೋ ಪಾಪ ನಮ್ ರಾಜಕಾರಣಿಗಳ ಕತೆ ಕೇಳ್ಬೇಕಾ? ಅವ್ರು ಎಲ್ ಹೋದ್ರು, ತಿಂದ್ರು, ಕೂತ್ರು, ಎದ್ರು ಅವ್ರ ಫೋಟೋಗಳು ಎಲ್ಲಾ ಕಡೆ ರಾರಾಜಿಸ್ತಾ ಇರುತ್ತೆ. ಅದೇ ತರದ ಕೆಲವೊಂದು ಫೋಟೋಸ್ ನಮಗೂ ಕೂಡ ಸಿಕ್ಕಿದೆ. ಈ ನಮ್ಮ ರಾಜಕಾರಣಿಗಳ ವೈರಲ್ ಆದ ಫೋಟೋಗಳು ನೀವು ಕೂಡ ನೋಡ್ಬೋದು. ಇದರಿಂದ ನಮ್ಮ ಕೆಲವಾರು ರಾಜಕಾರಣಿಗಳ ಕುಕೃತ್ಯಗಳು ಬಯಲಾಗಿವೆ. ಹಾಗೆ ಇತರರಿಗೆ ಇದು ಎಚ್ಚರಿಕೆಯ ಗಂಟೆನೂ ಹೌದು. ಈ ಫೋಟೋಗಳನ್ನ ನೋಡಿದ್ಮೇಲೆ ಖಂಡಿತ ಒಂದ್ ಕ್ಷಣ ನೀವು ನಗ್ತೀರಾ, ಹಾಗೆ ಕೋಪ ಕೂಡ ಮಾಡ್ಕೋತೀರಾ. ಇನ್ನು ಆ ಫೋಟೋಗೆ ತಕ್ಕಂತ ಎಕ್ಸ್ಪ್ಲನೇಷನ್ ಕೂಡ ಕೊಡ್ತೀನಿ, ಕೇಳಿಸ್ಕೊಳ್ಳಿ. ಸದನದ ಸಮಯದಲ್ಲಿ ಆಹಾ ಸವಿನಿದ್ದೆ, ಆರರಲ್ಲಿ ಕಲ್ತದ್ದು ಅರವತ್ತರಲ್ಲೂ ಮರೆಯಲು ಸಾಧ್ಯ ಇಲ್ವಂತೆ. ಈ ಚಿತ್ರಗಳನ್ನ ನೋಡಿದ್ರೆ ಈ ವ್ಯಕ್ತಿಗಳು ಶಾಲೆಯಲ್ಲೂ ಪಾಠದ ಸಮಯದಲ್ಲೂ ನಿದ್ದೆ ಹೋಗಿದ್ರು ಅಂತ ಅನ್ಸುತ್ತೆ. ಇನ್ನು ರಾಹುಲ್ ಗಾಂಧಿ ತನ್ನ ಬೆಸ್ಟ್ ಅನ್ನ ತೋರಿಸ್ಬಿಟ್ಟಿದ್ದಾರೆ. ತನ್ನ ಋಣಾತ್ಮಕ ನಡವಳಿಕೆಗೆ ಖ್ಯಾತಿ ಪಡೆದಿರೋ ರಾಹುಲ್ ಗಾಂಧಿ ಪಾರ್ಲಿಮೆಂಟ್ ನಲ್ಲೂ ತೂಕಡಿಸ್ತಾ ಇರೋದನ್ನ ಕ್ಯಾಮ್ರಾಮೆನ್ ಸೆರೆ ಹಿಡಿದಿದ್ದಾರೆ. ಹಿಂದಿನ ದಿನ ತನ್ನ ನೆಚ್ಚಿನ ಮಕ್ಕಳ ಕಾರ್ಟೂನ್ ಚಾನೆಲ್ ಪೋಗೋ ಹೆಚ್ಚು ನೋಡ್ತಿದ್ರು ಅನ್ಸುತ್ತೆ ಪಾಪ, ಅದಕ್ಕೆ ಪಾರ್ಲಿಮೆಂಟ್ ನಲ್ಲಿ ನಿದ್ದೆ ಮಾಡ್ತಾ ಇದ್ದಾರೆ. ಏನೋ ಖಾಲಿ ಬಕೆಟ್ ಭಂಗಿಯಲ್ಲಿ ರಾಹುಲ್ ಗಾಂಧಿ. ಖಾಲಿ ಬಕೆಟ್ ಒಂದನ್ನ ಹಿಡಿದಿರೋ ಈ ಚಿತ್ರ ಒಂದು ವೈರಲ್ ಆಗಿದೆ. ಅಷ್ಟಕ್ಕೂ ರಾಹುಲ್ ಗಾಂಧಿ ಬರೀ ಚಿತ್ರಕ್ಕೆ ಪೋಸ್ ನೀಡಬೇಕು ಅಂತ ಮಾತ್ರ ಖಾಲಿ ಬಕೆಟ್ ಎತ್ತಿದ್ರು ಅಂತ ಹೇಳಲಾಗಿದೆ. ಇನ್ನು ಜನಸಾಮಾನ್ಯರ ಪ್ರೀತಿಗೆ ಇಂತಹ ಪ್ರತಿಕ್ರಿಯೆ ಕೊಡ್ಬೇಕಾ? ನಮ್ಮ ರಾಜಕಾರಣಿಗಳು ಸಂದರ್ಭಕ್ಕೆ ಸರಿಯಾಗಿ ಪ್ರತಿಕ್ರಿಯೆ ನೀಡುವಲ್ಲಿ ಸಿದ್ಧಹಸ್ತರು. ಅದನ್ನ ಈ ಫೋಟೋ ಕರೆಕ್ಟ್ ಆಗಿ ಬಿಂಬಿಸುತ್ತೆ. ಇನ್ನು ಈಕೆ ಯಾವ್ದ್ರಿಂದ ದೂರ ಹೋಗ್ತಾ ಇದ್ದಾರೆ? ಶೀಲಾ ದೀಕ್ಷಿತ್ ಅವರು ಈ ಚಿತ್ರದಲ್ಲಿ ಯಾವ್ದ್ರಿಂದಾನೂ ದೂರ ಓಡ್ತಾ ಇರೋದನ್ನ ಗಮನಿಸಬಹುದು. ಆ ಸಂದರ್ಭ ಯಾವುದು? ಸಾಮಾನ್ಯವಾಗಿ ಈ ಸಂದರ್ಭದಲ್ಲಿ ಎಲ್ಲಾ ರಾಜಕಾರಣಿಗಳು ಮಾಡೋದು ಇದನ್ನೇ. ಇನ್ನು ಈ ಚಿತ್ರ ಮಾಧ್ಯಮದಲ್ಲಿ ಸಂಚಲನವನ್ನೇ ಉಂಟು ಮಾಡಿತ್ತು. ಸೋನಿಯಾ ಗಾಂಧಿ ಅವರು ಪೂರ್ವ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ಕಿವಿಯಲ್ಲಿ ಏನನ್ನೋ ಹೇಳ್ತಾ ಇದ್ರು. ಈ ಸೀನನ್ನ ತಕ್ಷಣ ಕ್ಯಾಮ್ರಾಮನ್ ಸೆರೆ ಹಿಡಿದಿದ್ದಾರೆ. ಹಾಗೆ ಇದನ್ನ ನೋಡಿದ ತಕ್ಷಣ ಜನಗಳಿಗೆ ಬೇರೆ ಏನೋ ಅನ್ಸೋದಂತೂ ಖಂಡಿತ. ಇನ್ನು ರಾಜಕಾರಣಿಗಳು ತಪ್ಕೊಳ್ಳೋದು ಹೇಗೆ ಗೊತ್ತಾ? ಸುಷ್ಮಾ ಸ್ವರಾಜ್ ರವರು ತಮ್ಮ ಆಪ್ತರನ್ನ ಆಲಂಗಿಸಿಕೊಳ್ಳುವ ಮೂಲಕ ಭಾರತೀಯತೆಯನ್ನ ಮೆರೆದ್ರು. ಕ್ಯಾಮ್ರಾಮನ್ ಇದನ್ನ ಸ್ವಲ್ಪ ಡಿಫ್ರೆಂಟ್ ಆಗಿ ಒಂದು ಫೋಟೋನ ತೆಗೆದಿದ್ದಾರೆ. ಇದಲ್ಲದೆ ಇನ್ನೊಂದು ಫೋಟೋದಲ್ಲಿ ಮಂಗ ಮಾಡೋದು ಹೇಗೆ ಅಂತ ಅಮರ್ ಸಿಂಗ್ ರಿಗೂ ಗೊತ್ತು ಅನ್ನೋದು ಪ್ರೂವ್ ಆಗತ್ತೆ. ಅಮರ್ ಸಿಂಗ್ ಯಾರನ್ನ ಮಂಗ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ, ಈ ಫೋಟೋ ನೋಡಿದ್ರೆ ಅಂತೂ ಗೊತ್ತಾಗ್ತಾ ಇದೆ ಯಾರನ್ನೋ ಮಂಗ ಮಾಡ್ತಾ ಇದ್ದಾರೆ ಅಂತ. ಇನ್ನು ಬ್ರೇಕ್ ಟೈಮ್ ಏನಾದ್ರೂ ಸಿಕ್ಬಿಟ್ರೆ ನಮ್ಮ ರಾಜಕಾರಣಿಗಳು ಇವೆರಡಕ್ಕೆ ಹೆಚ್ಚು ಫೇಮಸ್. ಒಂದು ನಿದ್ದೆ, ಎರಡು ತಿನ್ನೋದು. ಕೊನೆಯದಾಗಿ ಕೇಜ್ರಿವಾಲ್ರ ಈ ಫೋಟೋ ನೋಡಿದ್ರೆ ನಿಜಕ್ಕೂ ಯಪ್ಪ ಕರ್ಮ ಅನ್ಸತ್ತೆ. ಪಾಪ ಕೇಜ್ರಿವಾಲ್ಗೆ ಎಲ್ಲೆಲ್ಲೋ ನವೆ ಆಗತ್ತೆ. ಅವ್ರು ಕೆರ್ಕೊಳ್ಳೋ ಟೈಮ್ಗೆ ಕರೆಕ್ಟ್ ಆಗಿ ಕ್ಯಾಮ್ರಾಮೆನ್ ಅಲ್ಲೇ ಫೋಟೋ ತೆಗಿಬೇಕಾ? ಈ ಫೋಟೋ ನೋಡಿದ ತಕ್ಷಣ ನಮ್ಗೆ ಒಂದ್ ಕ್ಷಣ ಮುಜುಗರ ಆಗತ್ತೆ. ಇನ್ನು ಕೇಜ್ರಿವಾಲ್ ಈ ಫೋಟೋ ನೋಡಿದ್ರೆ ಪಾಪ ಏನ್ ಅನ್ಕೋತಾರೋ ಏನೋ ಗೊತ್ತಿಲ್ಲ. ಸೊ ಇವಿಷ್ಟು ನಮ್ಮ ರಾಜಕಾರಣಿಗಳು ಪಾಪ ಏನೋ ಮಾಡ್ತಾ ಇರ್ಬೇಕಾದ್ರೆ ಕ್ಯಾಮ್ರಾಮೆನ್ಗಳು ಅವ್ರಿಗೆ ಗೊತ್ತಿಲ್ಲದೆ ಇರೋ ತರ ಇಂಥ ಫೋಟೋಸ್ ಅನ್ನ ತೆಗ್ದಿರೋದು. ಸೊ ಇದನ್ನೆಲ್ಲ ನೀವು ಕೂಡ ನೋಡಿದ್ರ ಅಂಡ್ ಈ ವಿಡಿಯೋ ನೋಡಿ ಆದ್ಮೇಲೆ ನಿಮ್ಗೆ ಏನಾದ್ರು ಕಮೆಂಟ್ ಮಾಡ್ಬೇಕನ್ಸಿದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಿ. ಜೊತೆಗೆ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel.